ಸಾಧಾರಣ ಕಾಲದ ಹತ್ತನೆಯ ವಾರ ಭಾನುವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಆದಿಕಾಂಡದಿಂದ ವಾಚನ. ಸರ್ವೇಶ್ವರನಾದ ದೇವರು ಎಲ್ಲಿರುತ್ತೀಯಾ ಎಂದು ಆದಾಮನನ್ನು ಕೂಗಿ ಕೇಳಿದರು. ಅದಕ್ಕೆ ಅವನು, ತಾವು ತೋಟದಲ್ಲಿ ಸಂಚರಿಸುವ ಸಪ್ಪಳ ಕೇಳಿಸಿತು, ಬೆತ್ತಲೆಯಾಗಿದ್ದೇನಲ್ಲ ಎಂದು ಹೆದರಿ ಅವಿತುಕೊಂಡೆ ಎಂದನು. ನೀನು ಬೆತ್ತಲೆಯಾಗಿರುತ್ತೀಯಾ ಎಂದು ನಿನಗೆ ತಿಳಿಸಿದವರು ಯಾರು ಎಂದು ಕೇಳಿದರು. ಅದಕ್ಕೆ ಆದಾಮನು, ನನ್ನ ಜೊತೆಯಲ್ಲಿ ಇರಲಿ ಎಂದು ನೀವು ಕೊಟ್ಟ ಮಹಿಳೆ ಆ ಮರದ ಹಣ್ಣನ್ನು ನನಗೆ ಕೊಟ್ಟಳು, ನಾನು ತಿಂದೆ ಎಂದನು. ಸರ್ವೇಶ್ವರನಾದ ದೇವರು ಈ ಮಹಿಳೆಯನ್ನು, ಇದೇನು ನೀನು ಮಾಡಿದ್ದು ಎಂದು ಕೇಳಲು ಆಕೆ, ಸರ್ಪವು ನನ್ನನ್ನು ವಂಚಿಸಿ ತಿನ್ನುವಂತೆ ಮಾಡಿತು ಎಂದು ಉತ್ತರ ಕೊಟ್ಟಳು. ಆಗ ಸರ್ವೇಶ್ವರನಾದ ದೇವರು ಇಂತೆಂದರು, ಆ ಸರ್ಪಕ್ಕೆ, ಈ ಪರಿಯ ಕೃತ್ಯವನ್ನು ನೀನೆಸಗಿದ್ದರಿಂದ ಶಾಪಗ್ರಸ್ತನಾದ ಎಲ್ಲ ಪಶು ಪ್ರಾಣಿಗಳಿಗಿಂತ ಹರಿದಾಡುವ ಹೊಟ್ಟೆಯಲ್ಲಿ ಇಂದಿನಿಂದ ತಿನ್ನುವೆ ಮಣ್ಣನ್ನೇ ಜೀವಮಾನ ಪರಿಯಂತ. ಹಗೆತನವಿರಿಸುವೆನು ನಿನಗೂ ಈ ಮಹಿಳೆಗೂ, ನಿನ್ನ ಸಂತಾನಕ್ಕೂ ಇವಳ ಸಂತಾನಕ್ಕೂ. ಜಜ್ಜುವುದಿವಳ ಸಂತಾನ ನಿನ್ನ ತಲೆಯನ್ನು, ಕಚ್ಚುವೆ ನೀನಾ ಸಂತಾನದ ಹಿಮ್ಮಡಿಯನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಮತ್ತು ನಿಮ್ಮ ಜೀವನ ಶೋಧನೆ ಮತ್ತು ಪ್ರೇರಣೆಗಳ ನಡುವಿನ ಆಟ. ಶೋಧನೆಗಳು ಸಾವಿರಾರು, ಪ್ರೇರಣೆಗಳು ಸಾವಿರಾರು. ಆದರೆ ಶೋಧನೆಗಳ ಅಬ್ಬರದಿಂದ ನಾವು ಶೋಧನೆಗೆ ಒಳಗಾಗುತ್ತಾ ಪ್ರೇರಣೆಯಿಂದ ವಂಚಿತರಾಗುತ್ತಾ ಹೋಗುತ್ತೇವೆ, ಪ್ರೇರಣೆಯಿಂದ ದೂರ ಆಗುತ್ತಾ ಹೋಗುತ್ತೇವೆ, ದೇವರಿಂದ ದೂರ ಆಗುತ್ತಾ ಹೋಗುತ್ತೇವೆ. ಶೋಧನೆಗಳ ಅಬ್ಬರದಿಂದ ಶೋಧನೆಗಳ ಹಿಂಬಾಲಿಸಿ ಹಿಂಬಾಲಿಸಿ ಪ್ರೇರಣೆಗಳಿಂದ ದೂರ ಆಗುತ್ತಾ ದೇವರಿಂದ ದೂರ ಆಗುತ್ತಾ ಒಂದು ರೀತಿಯಲ್ಲಿ ಅಂಧಕಾರದ ಜೀವನವನ್ನು ನಾವು ಜೀವಿಸುತ್ತೇವೆ. ಇಂದಿನ ವಾಚನಗಳನ್ನು ನಾವು ಆಲಿಸಿದ್ದೇ ಆದರೆ ಈ ಕೆಲವು ಸತ್ಯಗಳು ನಮಗೆ ಗೋಚರವಾಗುತ್ತವೆ. ಮೊದಲನೆಯದಾಗಿ, ಪ್ರತಿಯೊಬ್ಬರಿಗೂ ಶೋಧನೆಗಳು ಸಹಜವಾದವುಗಳು. ಎಲ್ಲರನ್ನ ಶೋಧನೆ ಕಾಡಿಯೇ ಕಾಡುತ್ತದೆ. ಎಷ್ಟೇ ಭಕ್ತಿವಂತರಾಗಿರಲಿ, ಎಷ್ಟೇ ಶ್ರೇಷ್ಠ ವ್ಯಕ್ತಿಗಳಾಗಿರಲಿ, ಎಷ್ಟೇ ಪವಿತ್ರವಾದ ಜೀವನವನ್ನು ಜೀವಿಸುತ್ತಿರಲಿ, ಶೋಧನೆಗಳು ಅವರನ್ನು ಕಾಡಿಯೇ ಕಾಡುತ್ತವೆ. ಏಕೆಂದರೆ ಸೈತಾನ ಬುದ್ಧಿವಂತ, ಮನುಷ್ಯರಿಗಿಂತ ಬಹಳ ಬುದ್ಧಿವಂತ, ಮನುಷ್ಯರಿಗಿಂತ ಬಹಳ ಶಕ್ತಿವಂತ. ಆತ ಯಾವ ರೀತಿಯಲ್ಲಿ ದೈವಿ ಜನರನ್ನ ಕಾಡಬಹುದು ಎಂಬುದನ್ನು ಚೆನ್ನಾಗಿ ಅರಿತಿದ್ದಾನೆ. ಆದ್ದರಿಂದಲೇ ಇಂದಿನ ಮೊದಲನೇ ವಾಚನದಲ್ಲಿ ನಾವು ಆಲಿಸಿದ್ದೇವೆ, ಆದಾಮ ಮತ್ತು ಹವ್ವಳನ್ನ ಯಾವ ರೀತಿಯಲ್ಲಿ ಕಾಡಬೇಕು, ಯಾವ ರೀತಿಯಲ್ಲಿ ಅವರನ್ನ ದೇವರು ತೋರಿಸಿದ ಮಾರ್ಗದಿಂದ ವಂಚಿತರಾಗಿಸುವಂತೆ, ದೂರ ಆಗುವಂತೆ ಮಾಡಬೇಕೆಂಬುದನ್ನು ಆತ ಅರಿತಿದ್ದ. ಅದರಲ್ಲಿ ಆತ ಸಫಲನಾದ. ಇದು ಮೊದಲನೇ ಸತ್ಯ. ನಾವೆಲ್ಲರೂ ಶೋಧನೆಗೆ ಒಳಗಾಗುತ್ತೇವೆ, ಶೋಧನೆಗಳು ಸಹಜ.
ಪಾಪ ಮಾಡಿದ ನಂತರ ಎರಡನೇ ಸತ್ಯ, ನಾವು ಪಾಪವನ್ನು ಒಪ್ಪಿಕೊಳ್ಳುವಂಥದ್ದು ನಮ್ಮ ಜೀವನದ ಶ್ರೇಷ್ಠತೆಯನ್ನು ಎತ್ತಿ ತೋರಿಸುತ್ತದೆ. ಆದರೆ ವಿಪರ್ಯಾಸವೆಂಬಂತೆ ಯಾರು ನಮ್ಮ ಪಾಪಗಳನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುವುದಿಲ್ಲ. ಯಾವಾಗಲೂ ಬೇರೆಯವರಿಗೆ ಬೆರಳನ್ನು ಮಾಡಿ ತೋರಿಸುತ್ತೇವೆ. ಆದಾಮ ಹವ್ವಳಿಗೆ ಬೆರಳು ಮಾಡಿ ತೋರಿಸಿದರೆ ಹವ್ವ ಆ ಸರ್ಪಕ್ಕೆ ಬೆರಳು ಮಾಡಿ ತೋರಿಸುತ್ತಾಳೆ. ನಾನು ತಪ್ಪು ಮಾಡುತ್ತಿರಲಿಲ್ಲ, ಬೇರೆಯವರಿಂದ ನಾನು ತಪ್ಪು ಮಾಡಿಬಿಟ್ಟೆ, ಇದಕ್ಕೆ ನಾನು ಕಾರಣನಲ್ಲ, ಇದಕ್ಕೆ ಆತ ಕಾರಣ, ಆಕೆ ಕಾರಣ ಎಂಬುದಾಗಿ ಬೇರೆಯವರಿಗೆ ಬೆರಳು ಮಾಡಿ ತೋರಿಸುವಂತಹ ಮನೋಭಾವನೆ ನಮ್ಮದು. ಅಷ್ಟೇ ಅಲ್ಲ, ಕೆಲವೊಮ್ಮೆ ದೇವರನ್ನು ದೂರಿ ಬಿಡುತ್ತೇವೆ. ದೇವರು ನನ್ನನ್ನ ಈ ಪಾಪಕ್ಕೆ ತಳ್ಳಿದ್ದಾರೆ, ದೇವರಿಂದಲೇ ನಾನು ಈ ಪಾಪವನ್ನು ಮಾಡಿದ್ದೇನೆ, ಇದಕ್ಕೆ ಕಾರಣ ದೇವರೇ, ಎಲ್ಲವನ್ನು ತಿಳಿದಿರುವಂತಹ ದೇವರೇ ಇದಕ್ಕೆ ಕಾರಣ ಎಂಬುದಾಗಿ ದೇವರನ್ನು ದೂಷಿಸಿ ಬಿಡುತ್ತೇವೆ. ಆದ್ದರಿಂದಲೇ ಶುಭ ಸಂದೇಶದಲ್ಲಿ ಯೇಸುವನ್ನ ನೀನು ಬಿಯೆಲ್ಜೆಬೂಲನ ಶಕ್ತಿಯಿಂದ ದೆವ್ವ ಉಚ್ಚಾಟನೆ ಮಾಡುತ್ತೀಯ ಎಂಬುದಾಗಿ ಯೇಸುವನ್ನ ದೂರುತ್ತಾರೆ. ಅಂದರೆ ಕೆಲವೊಮ್ಮೆ ದೇವರನ್ನು ದೂರುವಂತಹ ಆ ಒಂದು ಅಂಚಿಗೆ ನಾವು ತಲುಪಿ ಬಿಡುತ್ತೇವೆ. ಇದು ನಾವು ಮಾಡುವಂತಹ ಎರಡನೆಯ ತಪ್ಪು. ಮೂರನೆಯದು, ಪ್ರೀತಿಯ ಸಹೋದರ ಸಹೋದರಿಯರೇ, ತಪ್ಪು ಮಾಡುವುದು ಸಹಜ. ನಾವು ಹುಲು ಮಾನವರು, ಶೋಧನೆಗಳು ಸಾವಿರಾರು, ಸೈತಾನ ಅದಕ್ಕಾಗಿ ಕಾಯುತ್ತಿರುತ್ತಾನೆ. ನಾವು ಪಾಪ ಮಾಡುತ್ತೇವೆ, ನಾವು ಬಿದ್ದು ಬಿಡುತ್ತೇವೆ. ಆದರೆ ಬಿದ್ದಾಗ ನಾವು ಕೊರಗುವುದಲ್ಲ, ಧೈರ್ಯ ಕಳೆದುಕೊಳ್ಳುವುದಲ್ಲ, ಬದಲಾಗಿ ನಮ್ಮನ್ನು ಸೃಷ್ಟಿಸಿದ ದೇವರಲ್ಲಿ ವಿಶ್ವಾಸವಿರಿಸುವಂಥದ್ದು. ಆದ್ದರಿಂದಲೇ ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಾರೆ, ಪವಿತ್ರಾತ್ಮರ ವಿರುದ್ಧವಾಗಿ ಮಾಡುವಂತಹ ಪಾಪವನ್ನು ಕ್ಷಮಿಸಲಾಗದು. ಅಂದರೆ ನನ್ನನ್ನು ಕ್ಷಮಿಸುವಂತಹ ದೇವರಿದ್ದಾರೆ ಎಂಬುದನ್ನು ವಿಶ್ವಾಸಿಸಿ ದೇವರಲ್ಲಿಗೆ ನಾವು ಹೋಗಬೇಕೇ ಹೊರತು, ದೇವರು ನನ್ನಲ್ಲಿಲ್ಲ, ದೇವರು ನನ್ನನ್ನು ಕೈಬಿಟ್ಟಿದ್ದಾನೆ ಎಂದು ನಾನು ದೇವರನ್ನು ದೂರುತ್ತಾ ನಿಂತರೆ ಅದಕ್ಕಿಂತ ದೊಡ್ಡ ಪಾಪ ಮತ್ತೊಂದಿಲ್ಲ. ದೇವರು ಎಂದಿಗೂ ನಮ್ಮಿಂದ ದೂರ ಆಗಲು ಸಾಧ್ಯವಿಲ್ಲ, ಎಂದಿಗೂ ನಮ್ಮನ್ನು ಖಂಡಿಸಲು ಸಾಧ್ಯವಿಲ್ಲ. ದೇವರು ನಮ್ಮನ್ನು ಖಂಡಿಸುವುದಿಲ್ಲ, ಪ್ರೀತಿಸುತ್ತಾರೆ. ಆದರೆ ಕ್ಷಮೆ ನೀಡುವಂತಹ ದೇವರು ನನ್ನೊಂದಿಗಿದ್ದಾರೆ ಎಂಬ ವಿಶ್ವಾಸ ನನ್ನಲ್ಲಿ ಇಲ್ಲದೆ ಹೋದರೆ ಅದು ನಾನು ಪವಿತ್ರಾತ್ಮರ ವಿರುದ್ಧ ಮಾಡುವಂತಹ ಆ ಪಾಪ. ಆಗ ನಾನು ದೇವರ ಕ್ಷಮೆಯಿಂದ ವಂಚಿತನಾಗುತ್ತೇನೆ. ಯಾವಾಗ ದೇವರನ್ನೇ ನಾನು ಕಡೆಗಣಿಸುತ್ತೇನೆ, ದೇವರ ಇರುವಿಕೆಯನ್ನೇ ಕಡೆಗಣಿಸುತ್ತೇನೆ, ದೇವರ ಶಕ್ತಿಯನ್ನೇ ನಾನು ಕಡೆಗಣಿಸುತ್ತೇನೆ, ಆಗ ನಾನು ಕ್ಷಮೆಯಿಂದ ವಂಚಿತನಾಗುತ್ತೇನೆ. ಅದನ್ನೇ ಪ್ರಭು ಯೇಸು ಕ್ರಿಸ್ತರು ಇಂದಿನ ಶುಭ ಸಂದೇಶದಲ್ಲಿ ಹೇಳುತ್ತಾರೆ, ಪವಿತ್ರಾತ್ಮರ ವಿರುದ್ಧವಾದ ಪಾಪ. ಅಂದರೆ ಪವಿತ್ರಾತ್ಮರನ್ನ ನಮ್ಮ ಜೀವನದಲ್ಲಿ ಸ್ವೀಕರಿಸದೆ ಅವರನ್ನ ತೆಗಳುತ್ತಾ, ಅವರನ್ನ ತಿರಸ್ಕರಿಸುತ್ತಾ, ದೂರವಿರಿಸುತ್ತಾ ಬಾಳಿದರೆ ನಾವು ಕ್ಷಮೆಯಿಂದ ವಂಚಿತರಾಗುತ್ತೇವೆ. ದೇವರನ್ನ ದೂರ ಇಟ್ಟಾಗ, ನಮ್ಮನ್ನು ಕ್ಷಮಿಸಲು ಸಿದ್ಧರಿರುವಂತಹ ದೇವರನ್ನು ದೂರವಿಟ್ಟಾಗ ನಾವು ನಾಶಗೊಳ್ಳುತ್ತೇವೆ. ನಾವು ದೇವರ ಅನುಗ್ರಹದಿಂದ, ಆಶೀರ್ವಾದದಿಂದ ವಂಚಿತರಾಗುತ್ತೇವೆ. ದೇವರು ಪ್ರೀತಿಮಯಿ, ಅವರ ಪ್ರೀತಿಯನ್ನು ಸವಿಯುತ್ತಾ ದೇವರಲ್ಲಿಗೆ ಸಾಗೋಣ. ಆದಾಮನಂತೆ ಅವಿತುಕೊಳ್ಳು ಅವಿತುಕೊಳ್ಳುವುದು ಬೇಡ, ಬದಲಾಗಿ ದೇವರ ಸನ್ನಿಧಾನವನ್ನು ಸೇರೋಣ, ಅವರನ್ನ ಮುಖಾಮುಖಿ ನೋಡುವಂತಹ ಧೈರ್ಯವನ್ನು ಮಾಡೋಣ. ದೇವರು ಅವರ ಸನ್ನಿಧಾನದಲ್ಲಿ ನಮ್ಮನ್ನು ಕಂಡಾಗ ಹೇರಳವಾಗಿ ಆಶೀರ್ವದಿಸುತ್ತಾರೆ, ಸಂತೋಷ ಪಡುತ್ತಾರೆ, ಖಂಡಿಸುವುದಿಲ್ಲ, ಬದಲಾಗಿ ನಮ್ಮನ್ನು ಪ್ರೀತಿಸಿ ಆಲಂಗಿಸಿ ಅಪ್ಪಿ ಅವರಲ್ಲಿ ಮತ್ತೆ ಒಂದಾಗಿಸುತ್ತಾರೆ. ಇಂತಹ ವರದಾನಕ್ಕಾಗಿ ನಾವೆಲ್ಲರೂ ಪ್ರಾರ್ಥಿಸೋಣ. ದೇವರಿಂದ ದೂರ ಆಗದೆ ಅವಿತುಕೊಳ್ಳದೆ ದೇವರಲ್ಲಿಗೆ ಹೋಗೋಣ. ದೇವರ ಸನ್ನಿಧಾನದಲ್ಲಿ ಕ್ಷಮೆ ಯಾಚಿಸೋಣ. ಅವರ ಕ್ಷಮೆಯನ್ನು ಯಾಚಿಸುತ್ತಾ, ಅವರ ಕ್ಷಮೆಯನ್ನು ಅನುಭವಿಸುತ್ತಾ ಹೊಸ ಜೀವನವನ್ನು ಆರಂಭಿಸೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.